ಇದರಲ್ಲಿ ಸ್ವಾಮಿಗಳ ಪಾತ್ರಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಪಾರ್ಟಿಯವರೇ ಇದನ್ನೇ ಎಬ್ಬಿಸ್ತಾ ಇದ್ದಾರೆ. ಸ್ವಾಮಿಗಳು ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಾರೆ, ಅದು ಬೇರೆ ವಿಷಯ. ಆ ಸ್ವಾಮಿಗಳು ಹೇಳುವಂಗೆ ಯಾಕಾಯಿತು? ಇವರು ಎಬ್ಬಿಸಿದಾರಲ್ಲ. ಸೊ ಅದಕ್ಕೆ ಇದು ಸ್ಥಿತಿ ನಿರ್ಮಾಣ ಆಗಿದೆ. ಇದರಿಂದ ಅಧಿಕಾರಿಗಳಲ್ಲಿಯೂ ಗೊಂದಲ ಆಗಿದೆ. ಮುಖ್ಯಮಂತ್ರಿಯಾಗಿ ಇವರು ಮುಂದುವರಿತಾರೋ ಇಲ್ಲೋ, ಇವರು ಉಪಮುಖ್ಯಮಂತ್ರಿ ಇರ್ತಾರೋ ಇಲ್ಲೋ, ಇವರ ಅತಿ ಅಥಾರಿಟಿ ನಡೀತದೋ ಇಲ್ಲೋ, ಈ ರೀತಿಯಾದಂಥ ಪ್ರಶ್ನೆ ಇರೋದ್ರಿಂದ ಇಡೀ ರಾಜ್ಯ ಒಂದು ರೀತಿಯಲ್ಲಿ ನೆನೆಗುದಿಗೆ ಬಿದ್ದಂಥ ಸ್ಥಿತಿಗಳಲ್ಲಿ ಎಲ್ಲ ಸಂಗತಿಗಳಿದಾವೆ.
ಈ ವಿಚಾರದಲ್ಲಿ ಇವರೇ ಗೊಂದಲ ಎಬ್ಬಿಸ್ತಾ ಇದಾರೆ ಅಂತ, ಇವರೇ ಗೊಂದಲ ಎಬ್ಬಿಸ್ತಾ ಇದಾರೆ ಅಂತೀರಿ ಸರ್.
ಸರಿ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ವಿಚಾರದಲ್ಲಿ ಸರ್, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ವಿಚಾರದಲ್ಲಿ ಪ್ರತಿಪಕ್ಷಗಳ ಕೈವಾಡ ಇದೆ, ಅವರೇ ಪಿತೂರಿ ಮಾಡ್ತಾ ಇದ್ದಾರೆ ಅಂತ.
ಒಳ್ಳೆ ಕತಿ ಆತಲ್ರಿ ಮಾತಾಡೋರು ನಿಮ್ಮ ಶಾಸಕರು. ಅಂದ್ರೆ ನಿಮ್ಮ ಶಾಸಕರೆಲ್ಲ ನಮ್ಮ ಮಾತು ಕೇಳ್ತಾರ? ನಮ್ಮ ಕೈವಾಡದ ಅಂತಂದ್ರೆ ನಿಮ್ಮ ಶಾಸಕರು ಹೆಚ್ಚಿನ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತ ಒಬ್ಬರು ಶಾ ಅನೇಕ ಶಾಸಕರು ಹೇಳಿದ್ರು. ಅದಕ್ಕೆ ತದ್ವಿರುದ್ಧವಾಗಿ ಇನ್ನೊಬ್ಬರು ಹೇಳಿಕೆ ಕೊಟ್ಟಿದ್ದಾರೆ. ಅವ್ರ ಹೇಳಿಕೆ ಏನಿತ್ತು? ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಎಷ್ಟು ಬೇಕಾದಷ್ಟು ಉಪಮುಖ್ಯಮಂತ್ರಿ ಮಾಡ್ಕೊರಿ ಅಂತ ಹೇಳಿದ್ರೆ, ಅಂದ್ರೆ ಇವರೆಲ್ಲ ನಮ್ಮನ್ನು ಕೇಳಿ ಮಾಡ್ತಾರೆ ಅಂತಂದ್ರೆ ಕಾಂಗ್ರೆಸ್ದಾಗ ಹಾಕಿದ್ದಾರೆ ಅವ್ರನ್ನ. ಆ್ಯಕ್ಷನ್ ತಗೋರಿ ಅವ್ರ ಮೇಲೆ ಫಸ್ಟ್.
ಹೈಕಮಾಂಡ್ ವೀಕ್ ಇದೆಯಾ ಅಂತ ಸರ್ ಕಾಂಗ್ರೆಸ್?
ಕಮಾಂಡ ಇಲ್ಲ, ವೀಕ್ ಅನ್ನೋ ಪ್ರಶ್ನೆ ಇದೆ.
ಸರ್, ಈಗ ಗ್ಯಾರಂಟಿ ಯೋಜನೆಗಳಿಗೆ ಸರ ಸ್ವತಃ ಕಾಂಗ್ರೆಸ್ ಶಾಸಕರೇ ಏನೋ ಹೊರ ಹಾಕ್ತಾ ಇದ್ದಾರೆ, ಅನುದಾನ ಇಲ್ಲ ಅಂತ ಹೇಳ್ತಾರೆ ಸರ್. ಇವರು ಮೋ ಜೋಶಿ ಅವರು ಎಷ್ಟು ಅನುದಾನ ತಂದು ಆ, ಧಾರವಾಡವನ್ನು ಏನು ಸಿಂಗಾಪುರ್ ಮಾಡಿದಾರ, ಸ್ಮಾರ್ಟ್ ಸಿಟಿ ಮಾಡಿದಾರ ಅಂತ ಸಂತೋಷ್ ಲಾಡ್ ಅವರು ಪ್ರಶ್ನೆ ಮಾಡ್ತಾರೆ.
ಲಾಡ್ ಅವರು ಹೇಳ್ತಾರೆ, ಪ್ರಶ್ನೆ ಮಾಡ್ತಾರೆ.
ಸಂತೋಷ್ ಲಾಡ್ ಅವರು ಚುನಾವಣೆಯಿಂದ ಹಿಡ್ಕೊಂಡು ಈಗೂ ಹಿಂಗೆ ಮಾತಾಡ್ತಾ ಇದ್ದಾರೆ. ತಾವೇನು ಮಾಡಿಲ್ಲ. ಇಡೀ ರಾಜ್ಯದಲ್ಲಿ ನಿಮ್ಮ ಶಾಸಕರು ಹೇಳ್ತಾ ಇರೋದು, ನಾವಲ್ಲ. ಕಾಂಗ್ರೆಸ್ಸಿನ ಶಾಸಕರು ನಮಗೆ ಅಭಿವೃದ್ಧಿಗೆ ದುಡ್ಡು ಕೊಡ್ರಿ ಅಂತ ಹೇಳ್ತಾ ಇರೋದು. ನಾವಿನ್ನು.